ಕೋಟಿ ಸಿನಿಮಾ ಅಂತಲ್ಲ ಸಿನಿಮಾದ ಐಡಿಯಾ ನನ್ನ ಲೈಫಿಗೆ ಹೇಗೆ ಬಂತು ಅನ್ನೋದನ್ನು ನಾನು ಮೊನ್ನೆ ಅಷ್ಟೇ ಹಂಚಿಕೊಂಡಿದ್ದೆ ಆ ಒಂದಿನ ಆಕ್ಚುಲಿ ನನ್ನ ನೆನಪಿರೋ ಹಾಗೆ ನಾನು ಒಂದು ಬಸ್ ಹತ್ತಿ ಊರಿಗೆ ಹೋಗ್ತಾ ಇದ್ದಾಗ ಒಂದು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿರುವ ಸಂದರ್ಭದಲ್ಲಿ ನಾನು ಆ ಹನ್ಸಲ್ಲಿ ಬರಿತಾ ಇದ್ದ ಕತೆಗಳನ್ನು ಇದನ್ನು ವಿಜುವಲ್ ಮೀಡಿಯಮಲ್ಲಿ ತೊಗೊಬಂದ್ರೆ ಹೇಗೆ ಅನ್ನೋ ಒಂದು ಥಾಟ್ ಬಂತು ಸಿನಿಮಾ ಅನ್ನೋ ಒಂದು ಕೀಟ ನನಗೆ ಕಚ್ಬಿಟ್ಟ ಕ್ಷಣ ಅದು ಆ್ಯಂಡ್ ಅದು ಒಂದು ಬಹಳ ಮುಖ್ಯವಾಗಿರುವ ಮೂಮೆಂಟ್ ಅಂತ ನನಗೆ ಈಗ ಅನಿಸ್ತಿದೆ ಯಾಕಂದರೆ ಒಂದು ಕಥೆಯನ್ನು ಸಿನಿಮಾದಲ್ಲಿ ಅಥವಾ ದೊಡ್ಡ ಪರದಿಯಲ್ಲಿ ಹೇಳಬೇಕು ಅನ್ನೋ ಒಂದು ಥಾಟ್ ಇಂದಾಗಿ ನನ್ನ ಜೀವನದಲ್ಲಿ ಏನೇನೇನೋ ಆಗಕ್ಕೆ ಸಾಧ್ಯ ಆಯಿತು ಸತ್ಯ ಹೇಳ್ತೀನಿ ಆ ಕ್ಷಣದವರೆಗೆ ನಾನು ಸಿನಿಮಾವನ್ನ ಬಹಳ ಪ್ರೀ ಬಹಳ ಪ್ಯಾಷನೇಟ್ ಆಗಿ ನೋಡ್ತಾ ಇರಲಿಲ್ಲ ಅಥವಾ ಹೆಚ್ಚು ನನಗೆ ಕನೆಕ್ಷನ್ ಇರಲಿಲ್ಲ ನಾನು ಚಿಕ್ಕವನಿದ್ದಾಗಿಂದು ಸಿನಿಮಾ ನೋಡ್ಕೊಂಡು ಬೆಳೆದವನಲ್ಲ ಯಾಕೆಂದ್ರೆ ನಮ್ಮ ಊರಲ್ಲಿ ಅಹ್ ಟಿ ವಿ ಇರಲಿಲ್ಲ ನಮ್ಮ ಮನೆಯಲ್ಲಿ ನಾನು ಬೆಂಗಳೂರಿಗೆ ಬರೋವರೆಗೂ ಟಿವಿ ಇರಲಿಲ್ಲ ಅಹ್ ಎಷ್ಟೋ ಸಂದರ್ಭದಲ್ಲಿ ಎಲೆಕ್ಟ್ರಿಸಿಟಿಯೇ ಇರ್ತಾ ಇರಲಿಲ್ಲ ಅಲ್ಲಿ ರೇಡಿಯೋ ಮಾತ್ರ ಇದ್ದಿದ್ದು ಸೊ ಆ ತರ ಇದ್ದ ಸಂದರ್ಭ ಸಿನಿಮಾವನ್ನ ನೋಡೋದು ನಮ್ಮ ಊರಲ್ಲಿ ಒಂಥರ ಅಷ್ಟು ಒಳ್ಳೆ ಕೆಲಸ ಅಲ್ಲ ಅನ್ನೋ ಅಭಿಪ್ರಾಯ ಇಟ್ಟಂತಹ ಒಂದು ಊರು ಒಂದು ಆ ಒಂದು ಅಹ್ ತಾಲೂಕು ಅಲ್ಲಿ ಒಂದೇ ಥಿಯೇಟರ್ ಇತ್ತು ಆದರೆ ಹೆಚ್ಚು ಸಿನಿಮಾ ನೋಡಿ ನನ್ಗೆ ನೆನಪಿಲ್ಲ ಬೆಂಗಳೂರಿಗೆ ಬಂದು ಪತ್ರಕರ್ತ ಕೆಲಸ ಮಾಡ್ತಾ ಇರುವಾಗ ಸ್ಪೋರ್ಟ್ಸ್ ಇರ್ಬೋದು ಪಾಲಿಟಿಕ್ಸ್ ಇರ್ಬೋದು ಇದನ್ನೆಲ್ಲ ಕವರ್ ಮಾಡ್ತಾ ಇರುವಾಗ ಅಹ್ ಆರಾಮಾಗಿದ್ದೆ ಆದರೆ ಎಲ್ಲವನ್ನೂ ಕತೆ ರೂಪದಲ್ಲಿ ಹೇಳೋದೊಂದು ಆ ಅಭ್ಯಾಸ ಇತ್ತು ನನಗೆ ಅಥವಾ ಸಹಜವಾಗಿ ಬರ್ತಾ ಇದ್ದಿಲ್ಲ ಕತೆ ಕತೆ ರೂಪದಲ್ಲಿ ಹೇಳೋದು ಅನ್ನೋದು ನನಗೆ ಒಂದ್ಚೂರು ಗೊತ್ತಾದ ಸಂದರ್ಭದಲ್ಲಿ ಕಥೆನ ಆ ದೊಡ್ಡ ಪರದೆಯಲ್ಲಿ ಯಾಕೆ ಹೇಳಬಾರದು ಅನ್ನೋ ಥಾಟ್ ಬಂತು ಮತ್ತು ಆ ಥಾಟ್ ನನ್ನನ್ನು ನನ್ನ ಲೈಫ್ ನ ಮೇಲೆ ಕೆಳಗೆ ಮಾಡಿಬಿಡ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಆ ಥಾಟ್ ಬಂದ ನಂತರ ಆ ಸರಿಯಾಗಿ ಒಂದು ಒಂದ್ ನೆಮ್ಮದಿಯಲ್ಲಿದ್ದೆ ನಾನು ಬಹಳ ಆರಾಮಾಗಿದ್ದೆ ಆಕ್ಚುಲಿ ಈ ಸಿನಿಮಾದಲ್ಲಿ ಕೋಟಿ ಇರೋ ತರ ಬಹಳ ಆರಾಮಾಗಿ ಓಡಾಡಿಕೊಂಡು ನೆಮ್ಮದಿಯಾಗಿದೆ ಏನೋ ಸಂಬಳ ಬರೋದು ಬೆಂಗಳೂರಲ್ಲೇ ಇರ್ತೀನೋ ಮುಂದುವರಿತೀನೋ ಗೊತ್ತಿರ್ಲಿಲ್ಲ ಊರಿಗೆ ಹೋಗ್ತೀನೋ ಅಥವಾ ನಾನು ಫಾರ್ಮಿಂಗ್ ಮಾಡ್ತಾ ಇದ್ದೆ ಗದ್ದೆ ತೋಟ ನೋಡ್ಕೋತಾ ಇದ್ದೆ ವಾಪಸ್ ಹೋಗಿ ಗದ್ದೆ ತೋಟ ನೋಡ್ಕೋತೀನೋ ಈ ತರ ನನ್ನ ತಲೆಯಲ್ಲಿ ಹೆಚ್ಚು ಕನಸುಗಳು ಇರಲಿಲ್ಲ ಆದ್ರೆ ಸಿನಿಮಾ ಅನ್ನೋ ವಿಷಯ ನನ್ನ ಲೈಫ್ ಬಂದ್ ಕೂಡ್ಲೆ ನನ್ನ ಜೀವನ ಮೇಲೆ ಕೆಳಗೆ ಆಗ್ಬಿಡ್ತು ಅಲ್ಲಿಂದ ಮುಂದೆ ಅದು ಬಹಳ ಇದು ಇಪ್ಪತ್ತು ವರ್ಷ ಆಗಿದೆ ಈ ಥಾಟ್ ಬಂದು ಬಟ್ ಏನೇನೋ ಕಾರಣಕ್ಕೆ ಅಂದ್ರೆ ನಾನು ಅದನ್ನು ಚೇಸ್ ಮಾಡಿದಷ್ಟು ಅದು ದೂರ ಆಗ್ತಾನೆ ಹೋಯಿತು ಮತ್ತು ಆ ಹಂತದಲ್ಲಿ ನನಗೆ ಸಿನಿಮಾ ಬಗ್ಗೆ ಇದ್ದ ಕಲ್ಪನೆ ಮತ್ತು ಅದು ಬೀಳ್ತಾ ಇದ್ದ ಆ ಅಗಾಧವಾದ ತಿಳಿವಳಿಕೆಯನ್ನ ನಾನು ರೂಢಿಸ್ಕೊಳ್ ಅಹ್ ಅದಕ್ಕೆ ಅದಕ್ಕಿಷ್ಟು ದೊಡ್ಡ ಜರ್ನಿ ಬೇಕಿತ್ತು ಅಂತ ಅನ್ಸುತ್ತೆ